ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಕಾನೂನಂತೆ ಕಾನೂನು,
ಅವರಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ಅವರಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು.
ಧಿಕ್ಕಾರ, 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 ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ.
ವಿಷಯಗಳಲ್ಲಿ ಇವತ್ತು ವಿಫಲ ಆಗಿ ಏನು ಪಂಚ ಗ್ಯಾರಂಟಿಗೆ ಕೊಟ್ಟಿತ್ತು, ಆ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಸಮರ್ಪಕವಾಗಿ ಜನಗಳಿಗೆ ಕೊಡೋದ್ರಲ್ಲಿ ವಿಫಲ ಆಗಿ ಅಭಿವೃದ್ಧಿ ಇವತ್ತು ನಿನ್ನೆ ನೋಡ್ತಾ ಇದ್ದೆ ಒಂದು ರೀಲ್ಸು, ಒಂದು ಕಾರ್ ಹೋಗ್ಬೇಕಂದ್ರೆ ಎಗರ್ಕೊಂಡು ಎಗರ್ಕೊಂಡು ಹೋಗಿ ಪಲ್ಟಿ ಹೊಡಿತದೆ. ಇಡೀ ಏನು ಇವತ್ತು ಗ್ರೀನ್ ಸಿಟಿ ಆಗಿತ್ತು ಬೆಂಗಳೂರು, ಇವತ್ತು ಗಾರ್ಬೇಜ್ ಸಿಟಿ ಆಗಿದೆ. ಇರೋ ಬರೋ ಕಂಪ್ನಿಗಳೆಲ್ಲ ನಮ್ಗೆ ರಸ್ತೆ ಮಾಡ್ಕೊಡ್ತಾ ಇಲ್ಲ, ನೀವು ರಸ್ತೆ ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಹೋಗ್ತೀರಿ ಅಂದ್ರೆ ಡಿ ಕೆ ಶಿವಕುಮಾರ್ ಉಡಾಪೆ ಉತ್ತರ ಕೊಡ್ತಾರೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ಅಪ್ಪ ಎಲ್ಲ ಕಟ್ಟಿರೋದು ಬೆಂಗಳೂರನ್ನ, ಕರ್ನಾಟಕನ ಉಡಾಪೆ ಉತ್ತರ ಕೊಡಕ್ಕೆ. ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕ ಇವತ್ತು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಆಗ್ಬೇಕಂದ್ರೆ ಹಲವಾರು ಮುಖ್ಯಮಂತ್ರಿಗಳ, ಹಲವಾರು ವಿಜ್ಞಾನಿಗಳ, ಕೆಂಪೇಗೌಡರ ಒಂದು ಕೊಡುಗೆ ಅಪಾರ ಇದೆ. ಇವತ್ತು ಕೋಟ್ಯಾಂತರ ಜನ ಬೆಂಗಳೂರನ್ನ ಮೆಚ್ಕೊಂಡು ನೆಚ್ಕೊಂಡು ಇವತ್ತು ಬೆಂಗಳೂರು ನೆಲೆಸಿದ್ದಾರೆ. ಲಕ್ಷಾಂತರ ಕೋಟಿಗಳ ಇನ್ವೆಸ್ಟ್ ಮಾಡಿ ಇವತ್ತು ಬೆಂಗಳೂರಲ್ಲಿ ಸಾಕಷ್ಟು ಸಂಸ್ಥೆಗಳನ್ನ ಓಪನ್ ಮಾಡಿದ್ದಾರೆ. ಬೆಂಗಳೂರು ಒಂದು ಗ್ರೀನ್ ಸಿಟಿ ಅಂತ. ಇವತ್ತು ಪಂಚ ಗ್ಯಾರಂಟಿಗಳಲ್ಲಿ ವಿಫಲ ಆಗಿರೋದು, ಅಭಿವೃದ್ಧಿ ಕೆಲಸಗಳಲ್ಲಿ ವಿಫಲ ಆಗಿ ಎಲ್ಲ ಒಂದ್ ಕಡೆ ಇವರು ಮುಸ್ಲಿಮು ಒಂದ್ ಕಡೆ ವೋಟ್ ಮಾಡ್ತಾ ಇದ್ರು, ಅದು ಕಾಂಗ್ರೆಸ್ ಕಡೆ. ದಲಿತರು ಕಾಂಗ್ರೆಸ್ ಕಡೆ ವೋಟ್ ಮಾಡ್ತಾ ಇದ್ರು, OBC Congress ಕಡೆ ವೋಟ್ ಮಾಡ್ತಾ ಇದ್ರು. ಮೊದಲನೇದಾಗಿ OBC BJP ಕಡೆ ಬಂತು, ದಲಿತರೆಲ್ಲ ಬಿಜೆಪಿ ಕಡೆ ಬಂದ್ರು. ಎಲ್ಲಾರು ಇವತ್ತು ಬಿಜೆಪಿ ಕಡೆ ನೋಡ್ತಾ ಇರೋದು, ಬಿಜೆಪಿ ಅವರ ಅಭಿವೃದ್ಧಿ ಕೆಲಸ ನೋಡ್ತಾ ಇರೋದಕ್ಕೆ ಇವತ್ತು ಒಂದೇ ಒಂದು ಅಜೆಂಡಾ ಅವ್ರಿಗೆ. ಇಡೀ ದೇಶ ಇವತ್ತು ಕರ್ನಾಟಕವನ್ನ, ಕರ್ನಾಟಕದ ಮುಖ್ಯಮಂತ್ರಿಯನ್ನ ತೆಗಳ್ತಾವ್ರೆ. ಕಾರಣ ಇಷ್ಟೇ, ಇಡೀ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ, ಯಾವುದೇ ಸಮರ್ಪಕವಾದಂತಹ ರಸ್ತೆಗಳಿಲ್ಲ, ಜನಗಳಿಗೆ ಕೊಡಬೇಕಾದ ಸವಲತ್ತುಗಳು ಕೊಡ್ತಾ ಇಲ್ಲ. ಇವರು ಮುಖ್ಯಮಂತ್ರಿ ಸ್ಥಾನ ಬೇರೆ ಕಳ್ಕೊಂತಾ ಇದ್ದಾರೆ. ಇವತ್ತು ಏನು ನಾಗಮೋಹನ್ ದಾಸ್ ಅವರು ಮತ್ತೆ ಕಾಂತರಾಜು ಆಯೋಗ ಕೊಟ್ಟಿದ್ರು, ಇವರು ಜಾತಿ ಗಣತಿ ಮಾಡಬೇಕು ಅಂದ್ಬಿಟ್ಟು, ಆ ಆಯೋಗ ಕೊಟ್ಟಂತ ಇದನ್ನ ಇವರು ಸಮರ್ಪಕವಾಗಿ ಮಾಡಕ್ಕೆ ಯೋಗ್ಯತೆ ಇಲ್ದಂಗೆ ಇವತ್ತು ಅದನ್ನ ತಪ್ಪಿಸ್ಕೊಂಡು ಅಭಿವೃದ್ಧಿ ಹೀನ ಆಗಿರುವಂತ ಸರ್ಕಾರ ಯಾವ್ದಾದ್ರು ಒಂದು ವಿಷಯದಲ್ಲಿ ಇವತ್ತು ಯಾವ್ದಾದ್ರು ತಪ್ಪಿಸ್ಕೊಬೇಕು, ಇಲ್ಲಿ ವಿಷಯಾಂತರ ಆಗ್ಬೇಕು. ಆ ಕಾರಣಕ್ಕೆ ಇವತ್ತು 48 ಜಾತಿಗಳನ್ನ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್, ಪರಮೇಶ್ವರ್ ಅವರು ಇಡೀ
ನಮ್ಮ ಹಿಂದೂ ಜಾತಿಗಳ ನಡುವೆ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾರೆ. ಇದು ಆಗಬಾರ್ದು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಮತ್ತೆ ನಮ್ಮ ಆಯೋಗಕ್ಕೆ ಇದನ್ನ ಮನವಿಯನ್ನ ಸಲ್ಲಿಸಿ ಕೂಡಲೇ ನಮ್ಮ ಹಿಂದೂ ಉಪಜಾತಿಗಳು, SC ಮತ್ತೆ ST ಜನಾಂಗಗಳ ಉಪಜಾತಿಗಳನ್ನ ಇನ್ನೂ ಹಾಗೆ ಇಟ್ಟಿದ್ದಾರೆ. ಅದನ್ನ ಕೂಡಲೇ ಅದನ್ನ ಕೈ ಬಿಡಬೇಕಾಗಿ ಸಿದ್ದರಾಮಯ್ಯನವರಿಗೆ ಆಗ್ರಹ ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಈ ಜನಗಣತಿ ಏನಿದೆ, ಯಥಾವತ್ತು ಜನಗಣತಿ ಆಗಲಿ, ನಮ್ಮಲ್ಲೇನು ಅಭ್ಯಂತರ ಇಲ್ಲ. ಆದ್ರೆ ಕ್ರಿಶ್ಚಿಯನ್ ಅಂತ ಸೇರಿಸಿರುವಂತದ್ದು ನಮ್ಮಲ್ಲಿ ತೀವ್ರ ವಿರೋಧ ಇದೆ. ಇದನ್ನ ಕೂಡಲೇ ಕೈ ಬಿಡಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗುತ್ತೆ. ಹಿಂದೂ ಸಂರಕ್ಷಣಾ ಸಮಿತಿ ಕಡೆಯಿಂದ ಉಗ್ರ ಹೋರಾಟ ಆಗುತ್ತೆ. ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಇವತ್ತೇನು 48 ಜಾತಿಗಳನ್ನ ಸೇರ್ಸಕ್ ಹೋಗಿ ಮತ್ತೆ ಭಾನುವಾರ ಸಂಜೆ 33 ಜಾತಿಗಳನ್ನ ಹೊರಗಿಟ್ಟು ಮತ್ತೆ ಇವತ್ತು 13 ಜಾತಿಗಳು ದಲಿತ ಸಂಘ.